ನಾ ಹೇಳಿದ್ರೆ ಎಲ್ಲ ಕೇಳ ಅಂತ ಹೇಳಿದ್ರೆ ನಿಮನ್ಪೇಟ್ ನಮ್ಮದೇನಿಲ್ರಿ ಹೇಳ್ರಿ ಪ್ರತಿಯೊಬ್ರು ಒಂದು ಗ್ರೂಪ್ ಐತಿ ಮೆಸೇಜ್ ಹಾಕೊಂಡ್ ಬಂದ್ರೆ ಮಿತ್ರರಿಗೆ ನಮಸ್ಕಾರ ಏನು ಜುಲೈ ಇಪ್ಪತ್ತೊಂದನೇ ತಾರೀಕು ನಮ್ಮ ಕೃಷ್ಣ ಶುಗರ್ ರೈತ ಭವನದಲ್ಲಿ ಒಂದು ರೈತ ಹುತಾತ್ಮ ದಿನಾಚರಣೆ ಪರಮ ಪೂಜ್ಯರಾಗಿರ್ತಕ್ಕಂಥ ಶಶಿಕಾಂತ್ ಗುರೂಜಿಯವರ ನೇತೃತ್ವದಲ್ಲಿ ಏನೋ ಒಂದು ರೈತ ಹುತಾತ್ಮ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ ನವಲಗುಂದ ಅನ್ನೂರಲ್ಲಿ ನಲಗುಂದದಲ್ಲಿ ಬಸಪ್ಪ ಲಕ್ಕುಂಡಿ ಮತ್ತು ಈರಪ್ಪ ಕಡ್ಲಿಕೋಪ್ಪ ಅನ್ನುವಂಥ ಏನು ನಮ್ಮ ರೈತರು ಗೋಲಿ ಭಾರದಲ್ಲಿ ಅವರ ನೆನಪಿನಿಗೋಸ್ಕರ ಇವತ್ತು ಅದು ಒಂದು ಕರಾಳ ದಿನ ಕೂಡ ಅಂತದ ಯಾಕಂದ್ರೆ ಇವತ್ತು ರೈತರ ಮೇಲೆ ಗೋಲಿಬಾರ ಮಾಡಿರ್ತಕ್ಕಂಥ ದಿನ ಅದಕ್ಕಾಗಿ ದಯವಿಟ್ಟು ಇನ್ನು ಮುಂದೂ ಕೂಡ ಇಲ್ಲಿ ರೈತರ ಮೇಲೆ ಗೋಲಿಬಾರ ಆಗಬಾರ್ದು ರೈತರನ್ನ ಗೌರವಿಸುವಂಥದ್ದು ಆಗಬೇಕು ನಾಡಿನ ಜನ ಇವತ್ತ ರೈತರ ಆತ್ಮಹತ್ಯೆ ಹಾದಿ ಹಿಡಿದಿದ್ದಾರೆ ಯಾಕಂದರೆ ಬೆಳೆದಂಥ ಬೆಳೆಗೆ ಯೋಗ್ಯವಾದ ಬೆಲೆ ಇಲ್ಲ ಅನ್ನುವಂಥ ಕಾರಣಕ್ಕಾಗಿ ರೈತರೆಲ್ಲ ಒಕ್ಕಟ್ಟಾಗಿ ಈ ಸರ್ಕಾರಗಳಿಗೆ ಇವತ್ತು ಅಧಿಕಾರಿಗಳಿಗೆ ಇವ್ರಿಗೆಲ್ಲ ಒಂದು ಭಯ ಹುಟ್ಟಿಸ್ಬೇಕು ರೈತರಿಗೆ ಗೌರವ ಬರಬೇಕು ಅನ್ನುವಂತ ವಿಚಾರನೆ ಇಟ್ಕೊಂಡು ಇವತ್ತ ಶಶಿಕಾಂತ್ ಗುರುಜಿ ಅವರ ನೇತೃತ್ವದಲ್ಲಿ ಮತ್ತು ಡಾಕ್ಟರ್ ಮುರುಘರಾಜೇಂದ್ರ ಪರಮ ಪೂಜ್ಯರ ಹಲವಾರು ಪೂಜರ ನೇತೃತ್ವದಲ್ಲಿ ಇಡೀ ರಾಜ್ಯದ ಎಲ್ಲ ನನ್ನ ರೈತ ಸಂಘದ ಮುಖಂಡರು ಈ ತಾಲೂಕಿನ ಮುಖಂಡರು ಎಲ್ಲರ ನೇತೃತ್ವದಲ್ಲಿ ಇವತ್ತ ನಾವೆಲ್ಲ ಕೂಡ ರೈತ ಹುತಾತ್ಮ ದಿನಾಚರಣೆಯನ್ನು ಮಾಡ್ತಿದ್ವಿ ಆ ಹುತಾತ್ಮರಾಗಿರ್ತಕ್ಕಂತ ಇವತ್ತು ನಿಪಾಣಿಯಲ್ಲಿ ಕೂಡ ಸುಮಾರು ಹನ್ನೆರಡು ಜನ ತಂಬಾಕು ಚಳವಳಿ ಸಂದರ್ಭದಲ್ಲಿ ಗೋಲಿಬಾರದಲ್ಲಿ ಕೂಡ ಹುತಾತ್ಮರಾಗಿರಲಿ ಇಡೀ ರಾಜ್ಯವ್ಯಾಪಿ ಇಲ್ಲಿ ಹುತಾತ್ಮರಾಗಿರ್ತಕ್ಕಂಥ ಎಲ್ಲ ಕೂಡ ನನ್ನ ಅಣ್ಣ ತಮ್ಮಂದಿರಿಗೆ ಅವರಿಗೆ ನಮನ ಸಲ್ಲಿಸಲಿಕ್ಕೆ ಇಡೀ ರಾಜ್ಯದ ಎಲ್ಲ ನನ್ನ ರೈತ ಬಂಧುಗಳು ತಾವೆಲ್ಲರೂ ಕೂಡ ವಿಶೇಷವಾಗಿ ತಾವೆಲ್ಲ ಭಾಗವಹಿಸಬೇಕು ಈ ರಾಜ್ಯದ ಏನು ಭೂ ಸುಧಾರಣೆ ಕಾಯ್ದೆ ಇರ್ಬೋದು ರೈತರ ಸಂಪೂರ್ಣ ಸಾಲ ಮನ್ನಾ ಇರಲಿ ಡಾಕ್ಟರ್ ಸ್ವಾಮಿನಾಥನ್ ವರದಿ ಇರಲಿ ಈ ಭಾಗದ ಅಲ್ಲಿರ್ತಕ್ಕಂಥ ಏನು ನಮ್ಮ ಕಲ್ಲೋಳಿ ಗ್ರಾಮದ ಸುಮಾರು ಹತ್ತು ಸಾವಿರ ಏನು ಇನಾಮಕ್ಕಿ ಜಮೀನನ್ನ ಸುಮಾರು ಐದನೂರ ಆರ್ನೂರು ವರ್ಷದಿಂದ ಸಂಗೋಳಿ ರಾಯನ ಹಿಡಿದು ಕೊಟ್ಟಿರ್ತಕ್ಕಂಥದ್ದು ಹನ್ನೊಂದು ಸಾವಿರ ಎಕರೆ ಜಮೀನನ್ನ ಸರ್ಕಾರ ಅವತ್ತಿನ ಇರ್ತಕ್ಕಂಥ ಬ್ರಿಟಿಷರು ಕೊಟ್ಟರು ಕೂಡ ಇವತ್ತಿನ ಸರ್ಕಾರ ಕೂಡ ಅವ್ರನ್ನ ಆ ಇನಾಮದಾರೇನೆ ಗೌರವಿಸತಕ್ಕಂಥದ್ದಾಗ ಅದನ್ನ ಜಮೀನನ್ನ ಬಿಟ್ಟ ಸಾಕಷ್ಟು ಸಾವಿರಾರು ಕುಟುಂಬಗಳು ಇವತ್ತ ಒಂದು ಗುಂಟೆ ಇಲ್ಲಿ ಇರ್ತಕ್ಕಂತ ಅವರಿಗೆ ಆ ಹನ್ನೊಂದು ಸಾವಿರ ಎಕರೆ ಜಮೀನನ್ನ ಬಿಡಿಸಿಕೊಡ್ತಕ್ಕಂಥ ಹೋರಾಟನ ಕೂಡ ಅವತ್ತ ಜಿಲ್ಲಾಧಿಕಾರಿ ಒತ್ತಾಯ ಮಾಡೋದಿರ್ಬೋದು ನಮ್ಮ ಘಟಪ್ರಭಾ ಎಡದಂಡೆ ಭಾಗದ ಏನು ಕಾಲುವೆಯಲ್ಲಿ ಲಕ್ಷಾಂತರ ಎಕರೆ ಜಮೀನನ್ನ ಸರ್ಕಾರ ಇವತ್ತ ತಾವ ಅವ್ರೇನ ಒಂದು ನಮ್ಮ ಇದು ನಮ್ಮ ಜಮೀನನ್ನು ಅಂತದ್ ಮಾಡಿ ಅಲ್ಲಿ ಒಕ್ಕೊಲೆಂಥದ್ದು ಹಾಕತ್ತಿ ಅದು ಸಂಪೂರ್ಣ ರೈತರಿಗೆ ಅದನ್ನ ಹಕ್ಕುಪತ್ರ ಕೊಡ್ತಕ್ಕಂಥದ್ದು ಆಗಬೇಕು ಅನ್ನೋದು ಕೂಡ ಹೋರಾಟ ಇದೆ ಕಬ್ಬು ಬೆಳೆಗಾರರು ವಿಶೇಷವಾಗಿ ಕಬ್ಬು ಬೆಳೆಗಾರ ಸಲ ನಾವು ಕಾರ್ಖಾನೆಯವರು ಮೂರು ಸಾವಿರ ರೂಪಾಯಿ ಕಬ್ಬಿಣ ಬಿಲ್ ಕೊಡುತ್ತಾರೆ ನಾವು ಹತ್ತು ವರ್ಷದ ಕೂಡ ಮೂರು ಸಾವಿರ ರೂಪಾಯಿ ರಿಟರ್ನ್ ಪಡೆದವರು ಹತ್ತು ವರ್ಷದಿಂದ ಗೊಬ್ಬರ ಡಿಸೆಲ್ ಪೆಟ್ರೋಲ ಎಲ್ಲಾ ಕೂಡ ಇವತ್ತ ಅರ್ಧ ರೇಟ್ ಇತ್ತು ಇವತ್ತು ಎಲ್ಲಾ ಕೂಡ ಡಬಲ್ ರೇಟ್ ಆಗಿವು ಕೂಲಿ ಕಾರ್ಮಿಕ ಡಬಲ್ ಆಗಿತಿ ಇವತ್ತ ಕಬ್ಬು ಬೆಳೆಗಾರ ಕೂಡ ಐದು ಸಾವಿರದ ಐದನೂರು ರೂಪಾಯಿ ಕಬ್ಬಿಣ ಬಿಲ್ ಕೊಡಬೇಕು ಅನ್ನುವಂತ ಹೋರಾಟ ಹಲವಾರು ವಿಚಾರಗಳು ಇಟ್ಕೊಂಡು ಜಿಲ್ಲಾಧಿಕಾರಿಗೆ ಹಕ್ಕು ಒತ್ತಾಯ ಕೂಡ ಮಾಡಬೇಕಾಗಿತ್ತು ಅದಕ್ಕೆ ವಿಶೇಷವಾಗಿ ಪಕ್ಷಾತೀತವಾಗಿ ಎಲ್ಲ ರೈತ ಬಂಧುಗಳು ಭಾಗವಹಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾರೆ ಬಂಧುಗಳೇ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ನಲವತ್ತನೇ ರೈತ ಹುತಾತ್ಮೆಯ ದಿನಾಚರಣೆ ನಿಮಿತ್ತವಾಗಿ ಬೆಳಗಾವಿ ಜಿಲ್ಲೆಯ ಅಥಣಿಯ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ರೈತ ಭವನದಲ್ಲಿ ರೈತ ಹುತಾತ್ಮ ದಿನಾಚರಣೆ ಅಂಗವಾಗಿ ರಾಜ್ಯ ಮಟ್ಟದ ಬೃಹತ್ ರೈತ ಸಮಾವೇಶವನ್ನು ಹಮ್ಮಿಕೊಂಡಿದ್ದು ನಾಡಿನಾದ್ಯಂತ ಕನಿಷ್ಠ ಐದರಿಂದ ಏಳು ಸಾವಿರ ರೈತ ಮುಖಂಡ ರೈತ ಕಾರ್ಯಕರ್ತರು ಅನ್ನದಾತ ಬಂಧುಗಳು ಈ ಸಮಾವೇಶದಲ್ಲಿ ಭಾಗವಹಿಸಲಿದ್ದು ಈ ಕಾರ್ಯಕ್ರಮದ ದಿವ್ಯ ಅಧ್ಯಕ್ಷತೆಯನ್ನ ರೈತ ಸಂಘದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಚುನಪ್ಪ ಪೂಜಾರಿ ವಹಿಸಿಕೊಳ್ಳಲಿದ್ದು ಈ ಎಲ್ಲ ಅನ್ನದಾತನ ಕಾರ್ಯಕ್ರಮದ ಈ ಸಮಾವೇಶದ ದಿವ್ಯ ಸಾನಿಧ್ಯವನ್ನ ನಾಡಿನ ಹೆಸರಾಂತ ಪರಮಪೂಜ್ಯರಾಗಿರ್ತಕ್ಕಂಥ ಪರಮಪೂಜರು ಆತ್ಮೀಯರಾಗಿರ್ತಕ್ಕಂಥ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಸುಕ್ಷೇತ್ರ ಮುಲ ಜಿಡಗ ಶ್ರೀಮಠ ಅದೇ ರೀತಿಯಾಗಿ ಪಂಚಮಸಾಲಿ ಪೀಠದ ಪ್ರಥಮ ಜಗದ್ಗುರುಗಳಾಗಿರ್ತಕ್ಕಂಥ ಪರಂಪುಜ್ಯರು ಆತ್ಮೀಯರಾಗಿರ್ತಕ್ಕಂಥ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಗೋಕಾಕಿನ ಸುವರ್ಣ ತಾಯಿಯವರು ಬಸವ ಪ್ರಕಾಶ್ ಮಹಾಸ್ವಾಮಿಗಳು ಮಕನಾಪುರದ ಸೋಮೇಶ್ವರ ಮಹಾಸ್ವಾಮಿಗಳು ಡಾಕ್ಟರ್ ಚನ್ನಮಲ್ಲಿಕಾರ್ಜುನ್ ಶಿವಾಚಾರ್ಯರು ಈ ರೀತಿಯಾಗಿ ನಾಡಿನ ಹೆಸರಾಂತ ಹನ್ನೊಂದು ಜನ ಮಹಾತ್ಮರು ಈ ಕಾರ್ಯಕ್ರಮದ ದಿವ್ಯ ಸಾನಿಧ್ಯ ವಹಿಸಿಕೊಳ್ಳಿದ್ದು ಅದೇ ರೀತಿಯಾಗಿ ನಮ್ಮ ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಪೊಲೀಸ್ ವರಿಷ್ಠಾಧಿಕಾರಿಗಳು ವಿಜಯಪುರ ಜಿಲ್ಲೆಯ ಪೊಲೀಸ್ ಮಹಾವರಿಷ್ಠ ಅಧಿಕಾರಿಗಳು ಈ ರೀತಿ ನಾಡಿನ ಹಲವಾರು ಅಧಿಕಾರಿಗಳು ಭಾಗವಹಿಸಲಿದ್ದು ಅದೇ ರೀತಿಯಾಗಿ ರಾಜ್ಯದ ರಾಜ್ಯದ ಎಲ್ಲ ರಾಜ್ಯ ಮುಖಂಡರು ಜಿಲ್ಲಾ ಮುಖಂಡರು ಜಿಲ್ಲಾ ಅಧ್ಯಕ್ಷರುಗಳು ತಾಲೂಕಾ ಅಧ್ಯಕ್ಷರು ತಾಲೂಕು ಮುಖಂಡರು ನಾಡಿನ ಹೆಸರಾಂತ ಎಲ್ಲ ಕಾರ್ಯಕರ್ತರಲ್ಲೂ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾ ಇದ್ದಾರೆ ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಪ್ರಗತಿಪರ ರೈತರಿಗೆ ವೈದ್ಯರಿಗೆ ಸಾಧಕರಿಗೆ ಸಕಲ ಕಲಾವಲ್ಲಭರಿಗೆ ಸೈನಿಕರಿಗೆ ಹಲವಾರು ಸಾಧಕರ ಅಂದ್ರೆ ಹಲವಾರು ರಂಗಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರನ್ನು ಗುರುತಿಸಿ ರೈತ ಹುತಾತ್ಮ ದಿನಾಚರಣೆ ಸವಿ ನೆನಪಿಗಾಗಿ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಇನ್ನೊಂದು ವಿಶೇಷ ಅಂತಂದ್ರೆ ಹಾರೂಗೇರಿಯಿಂದ ಐದು ನೂರು ಬೈಕ್ಗಳ ಮೂಲಕ ರ್ಯಾಲಿಯನ್ನು ಪ್ರಾರಂಭ ಮಾಡಿ ದರೋರದಿಂದ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯವರೆಗೆ ಎಲ್ಲ ರೈತ ಬಂಧುಗಳು ಒಕ್ಕಟ್ಟಾಗಿ ಕನಿಷ್ಠ ಹದಿನೈದು ನೂರು ಬೈಕ್ಗಳಲ್ಲಿ ಹಾಗೂ ನೂರಾರು ಕ್ರೂಸರ್ಗಳಲ್ಲಿ ನೂರಾರು ಕಾರ್ಗಳ ಮೂಲಕ ಬೃಹತ್ ಪ್ರಮಾಣದ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದ್ದು ವಿಶೇಷವಾಗಿ ಶ್ರೀಮದ್ ಅತನಿ ಮುರುಗೇಂದ್ರ ಶಿವೆಗಳು ಅಡ್ಡಾಡಿದಂತ ಪುಣ್ಯಭೂಮಿ ದರೂರಿನ ಬಸ್ ಸ್ಟ್ಯಾಂಡಿನಲ್ಲಿ ಎಲ್ಲ ಮಹಾತ್ಮರನ್ನ ಪುಷ್ಪವೃಷ್ಟಿಯ ಮೂಲಕ ಸ್ವಾಗತ ಮಾಡಿ ತಾಯಂದ್ರ ಮೂಲಕ ಆರತಿ ಎತ್ತಿ ಸ್ವಾಗತ ಮಾಡಿಕೊಂಡು ರೈತ ಹುತಾತ್ಮ ದಿನಾಚರಣೆ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಗುಂಡೂರಾವ್ ಸರ್ಕಾರ ಇದ್ದಾಗ ಹೋರಾಟವನ್ನ ಮಾಡತಕ್ಕಂಥ ರೈತರ ಮೇಲೆ ಗೋಲಿಬಾರಿ ಮಾಡಿದಂಥ ಸಂದರ್ಭದಲ್ಲಿ ರೈತರು ಒಕ್ಕಟ್ಟಾಗಿ ರೈತ ಸಂಘ ಸ್ಥಾಪನೆ ಆಗಿರ್ತಕ್ಕಂಥ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ರೈತರ ಕಿಚ್ಚಿನಿಂದಾಗಿ ಗಟ್ಟಿತನದಿಂದ ಗುಂಡೂರಾವ್ ಸರ್ಕಾರ ಬಿದ್ದು ಹೋಗಿತ್ತು ಅದರ ಸವಿ ನೆನಪಿಗಾಗಿ ರೈತರೆಲ್ಲ ಒಕ್ಕಟ್ಟಾಗಿ ಸರ್ಕಾರಕ್ಕೆ ಒಂದು ಸಂದೇಶವನ್ನು ಕೊಡಬೇಕು ಈ ಭಾಗದ ಎಲ್ಲ ಜ್ವಲಂತ ಸಮಸ್ಯೆಗಳನ್ನ ಎಸಿಯವ್ರ ಮೂಲಕ ಸರ್ಕಾರಕ್ಕೆ ತಪ್ಪಿಸಬೇಕು ಅನ್ನದಾತರು ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ತಮ್ಮ ಮಾಧ್ಯಮಗಳ ಮೂಲಕ ವಿನಂತಿ ಮಾಡ್ಕೊಳ್ತೀನಿ ನಮಗೆ ಕಾರ್ಡ್ ಮುಟ್ಟಿಲ್ಲ ಫೋನ್ ಹಚ್ಚಿಲ್ಲ ನಮಗೆ ಕರೆದಿಲ್ಲ ಅಂತಕ್ಕಂಥ ಭಾವನ ಬಿಟ್ಟು ಪಕ್ಷಾತೀತ ಜಾತ್ಯಾತೀತವಾಗಿ ರೈತ ಸಂಘದ ಕಾರ್ಯಕ್ರಮ ಅನ್ನದಾತನ ಕಾರ್ಯಕ್ರಮ ಬಿದ್ದಂತವರನ್ನು ಎತ್ತುವಂತ ಕಾರ್ಯಕ್ರಮ ಅದಕ್ಕಾಗಿ ವಿನಂತಿ ಮಾಡ್ಕೊಳ್ತೀನಿ ಎಲ್ಲರೂ ಕೂಡ ಇಚ್ಛೆಯಿಂದ ಭಾಗವಹಿಸಿ ಹುತಾತ್ಮರಾಗಿರ್ತಕ್ಕಂಥ ರೈತರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಯನ್ನ ಮಾಡಿ ಗೌರವ ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತೇಳಿ ತಮ್ಮೆಲ್ಲರ ಮೂಲಕ ನಾಡಿನ ಅನ್ನದಾತ ಬಂಧುಗಳಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ ನಮಸ್ಕಾರ ಅಪರ ಕೇವಲ ಕರ್ನಾಟಕ ರಾಜ್ಯ